Hey channel, welcome to my guys. Hey, welcome channel to my guys. Hey guys, channel to my welcome.
ಎರಡು ಕ್ರಿಕೆಟ್ ಆಗ
ಈಗಂದ್ರೆ ಈಗ ಬಾಸ್.
ಹೋಗಿ ಹಂಗ್ಯಾಕೆ ನಿಂತು?
ಹೊಡಿಯೋ ಬಾಸ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ? ಅಷ್ಟೇ.
ಆಹಾ, ಒನ್ ಮೋರ್ ಒನ್. ಹಿಂಗ್ಯಾಕ್ ಕುಂಟ ಅಲ್ಲೇವ? ಹಿಂಗ್ಯಾಕ್ ಕುಂಟ ನೀವ?
ಏನ
ಏನ್ರ ಮಾತಾಡೋ ನೋಡ್ಕ, ಏನ್ರ ಮಾತಾಡ.
ಮಾತೇ ಇಲ್ಲ.
ಹ್ಮ್ ಹೇಳ.
ನೀನ್ ಬರ್ಲಾ ಸಟ್ಟಿ, ನೀ ಬರ್ಲಾ, ನೀ ತಕ, ನೀ ತಕೊಂಡ್ ಬಾ.
ಗಣಿಗಾರಿಕೆ ಮಾಡ ಬಿಡು. ಹೋಗಿ ಬ್ಯಾಟ್ ಬಾಲ್ ತಂಬ ಆಡಮ.
ನಡುವಂಬ.
ಹ್ಮ್ ಬೇಕಾರ ಸ್ಕೂಟಿ ತಂಬರ್ರಿ, ನಮ್ಮ ಕಾಲ್ ಬೆಣ್ಣೆಗಾಡಿ.
ನಡುವಂಬ. ಒಮ್ಮ ನಡು ನಡ್ರಿ. ನಾ ಹೇಳಿಲ್ಲ ಬಾಸ್ ಯಾವಾಗರು.
ನೋಗೋಣ ಕ್ರಿಕೆಟಕ್ಕ.
ಡ್ಯೂಟಿ ಐತಿ, ಯಾಕಂದ್ರೆ ನಾಳೆ ಹೋಗೋಣ.
ಹೋಗಿ ಯಾರ್ದಾದ್ರೂ ಶಾರ್ಟ್ ಹತ್ತರಿ.
ಆರು ಗಂಟೆ ಅಲ್ಲ, ಆರು ಗಂಟೆ ಬಂದ್ಬಿಡ ಆಫೀಸ್.
ಎಲ್ಲ ಇವತ್ತು ಸಂಡೇ.
ಸಂಡೇ ಇದ್ರಿ ಏನು ಬಾಸ್?
ಆಫ್
ಆಫ್ ಡ್ಯೂಟಿ ಯಾರಿಗಾರು ಹೇಳು ಬಾ ಅಲ್ಲ.
ಇವತ್ತು ಆಮೇಲೆ ಇವತ್ತು ನಾವು ಎರಡು ಆಣೆ.
ಆನೆ ಮರಿ ಸತ್ತಾಗಿದೆ ಅಂತ ಮೀಡಿಯಾದವರೆಲ್ಲ ಬಂದಿದ್ರು. ಬಂದು ನೋಡ್ರಿ ಹಂದಿ.
ನಾನೊಂದು ಇವೊಂದು. ನಾವು ಕಾಡಿನ ರಾಜಾಗ ಏನ್ ಮಾಡಾಕತ್ತೀವಿ ಅಂದ್ರ ಕಾವಲ್ ಕಾಯಕತ್ತೀವಿ.
रोम रोम भाइयों, सिस्टम पार देंगे, सिस्टम पार देंगे.
ಅದು ಏನ್ ಮಾಡೈತೆ ಅಂದ್ರ ಯಾವ್ದೋ ಕಾಡು ನಾಯಿನೋ ಯಾವ್ದೋ ಜಿಂಕೆ ಬೇಟಾಡ್ಕೊಂಬಂದೈತಿ. ಅದ್ರ ಬಾಯಿ ತುಂಬ ರಗಟ್ ಇಟ್ಬಿಟ್ಟೈತಿ. ಒಟ್ಟ ಹೋಗಲ್ದ ಪೋಗಲ್ದ ಬಾಯ್ಲ ನಾಲ್ಗೆ ತೆಗಿ ನೋಡ್ರಿ, ಇದು ಒಟ್ಟ ರಗತ ಕೊಡ್ಬಿಟ್ಟೈತಿ. ಏ ಆಣೆ, ಏ ರೈಟ್.
ಏ ಹಳಗಿತ್ತಿಕೆ ಬಾರೋ ನಿಮ್ಮ ಅವನು.
ಅಂದ ನಿಮ್ಮ ಹುಡುಗಿಯರ
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಇಲ್ಲ ಹೇಳಿ, ಹುಲಿ ರಗಟ ಎದ್ರಲ್ಲಿ ಹೋಗಿಸ್ಬೇಕ ಹೇಳ್ರಿ ನೀವ.
ಇದ್ರಲ್ಲಿ ಹೋಗಿಸ್ಬೇಕ.
ಎದರ್ಲೆ
ಇದ್ರಲ್ಲ ಇದ್ರಲ್ಲ ಇದ್ರ ಇದ್ರಲ್ಲ
ಸಟ್ಟಿ ನೀನು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ
ಅಲ್ಲೋ, ಇದಕ್ಕೆ ಹೋಗೋಣ ಹೋಗೋಣ ಅಂತಿದ್ದಲ್ಲ, ಇಲ್ಲೇ ಬಂದ್ರ ನೋಡ.
ಸರ್. ಒನ್ಸ್ ಅಪಾನ್ ಎ ಟೈಮ್ ಯೂಟ್ಯೂಬ್ನಾಗ ಅವ ಮಾಡಿದಂಥ ವ್ಯಕ್ತಿ, ಬಟ್ ನಿಮಗೆ ರಿಮೆಂಬರ್ ಆಗಲ್ಲ, ನಾ ಹೇಳ್ತಾ ಇದ್ದೀನಿ. ಇವಾಗ ನೋಡ್ರಿ ಕ್ಯಾಮ್ರಾ ಕಂಜೇಂಜ್ ಹೊಂಟಾನ. ಯಾಕೆ ಕಂಜೇಂಜ್ ಹೊಂಟಾನಂದ್ರ ಅದು ಏನೋ ಒಂದು ಇಂಟೆನ್ಷನ್ ಇಟ್ಕೊಂಬಂಡಾನ.
ಅಲ್ಲಿ ಉದ್ದಿನ ಮತ್ತ ಬ್ಲಾಕ್ ಕಲರ್ ಐತಲ್ಲ, ಮಂಜುನಾಥ್ ತಂಗಿ ನೋಡಕ್ಕೆ. ನಮಸ್ಕಾರ ಎಲ್ಲರಿಗೂ, ದಯವಿಟ್ಟು ಕ್ಷಮೆ ಇರಲಿ ಮತ್ತು
ಹ್ಮ್ ಇಲ್ಲಿ ನೋಡಿ ಕ್ಯಾಮ್ರಾ ಈ ಕಡೆ ಐತೆ.
ದಯವಿಟ್ಟು ಕ್ಷಮೆ ಇರಲಿ. ನಾವೆಲ್ಲರೂ ತಮಾಷೆ ಮಾಡ್ತಾ ಇರೋದು. ಇದು ಧಾರವಾಡ ಜೀವನ, ಇಲ್ಲಿ ಬದುಕ್ತಾ ಇರೋಂಥ ಜೀವನ ಕಷ್ಟಕರವಾಗಿದೆ. ಇಂಥ ಜೀವನ ಯಾರ ಕೈಲೂ ಬದುಕಕ್ಕಾಗಲ್ಲ. ಅದು ನಾವು ಬದುಕ್ತಾ ಇದೀವಿ ಅಂದ್ರೆ ಎಲ್ಲರಿಗೂ ಬದುಕಕ್ಕಾಗತ್ತೆ ಅಂತ ಅರ್ಥ.
ಯಾಕಂದ್ರೆ ಇಲ್ಲಿ ತಿನ್ನಕ್ ಕೂಳಿಲ್ಲ, ಬರೀ ಎಲ್ಲ ಐತೆ. ಹಂಗಾಗಿ ನಾವು ಬರ್ಕಕ್ ಭಾಳ ಕಷ್ಟ ಐತಿ ನೋಡ್ರಿ ಫ್ರೆಂಡ್ಸ್. ಬಾಯ್ ಬಾಯ್ ಶಿವ್.
ಇವತ್ತು
ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಏ ಚೆನ್ನಾಗಿ ಬಾಯ್ ಒಂದ್ ನಿಮಿಷ ಕುಂಡ್ರ. ಹ್ಮ್ ಹೇಳ.
ಆ, ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ಐದ್ ದಿನ ಆಯ್ತು ಗಣೇಶನ ಕುಂಡ್ರಿಸಿ.
ಹ್ಮ್
ಎಲ್ಲಾ ಕಡೆ ಗಣೇಶಗಳನ್ನ ಆ, ಕಳಿಸ್ತಾ ಇದ್ದಾರೆ. ಅಂದ್ರೆ ಒಳಗೆ ಹೋಗಿ ಒಗದ್ ಬರ್ತಾರೆ, ಮುನಿಷ್ ಬರ್ತಾರೆ. ಹಂಗಾಗಿ ಆ, ಇವತ್ತು ಎಲ್ಲಾ ಕಡೆ ಊಟ ಇತ್ತು, ಊಟ ಮಾಡ್ಕೊಂಡು
ಊಟ ಇತ್ತು, ಊಟ ಇತ್ತು, ಊಟ ಮಾಡಿದ್ವಿ. ಈಗ ನೆಕ್ಸ್ಟ್ ಟ್ರಿಪ್ ನೆಕ್ಸ್ಟ್ ಪ್ಲಾನ್ ಬೇರೆ. ಯಾಕೆಲ್ಲ ತಿಂದ್ವಿ. ಈಗ ಕ್ರಿಕೆಟ್ ಆಡಕ್ ನಾವು ಹೋಗ್ಬೇಕಂತ ಮನಸ್ಸು ಮಾಡೀವಿ.
ಆ, ಮಾಡ್ತಾ ಇದೀವಿ.
ಹ್ಮ್ ನಮ್ಮ ಮೇನ್ ಪ್ಲೇಯರ್ ವಿಡಿಯೋಗ್ರಾಫರ್.
ಕ್ರಿಕೆಟ್ ಆಡಿ ಏ ಎಲ್ಲ ಆಡಕ್ಕೆ ಬಾಯೆಲ್ಲ ಕೆಂಪಾಗೈತೆ.
ಹ್ಮ್
ಆಮೇಲೆ ಮತ್ತೆ ಭೇಟಿ ಆಗೋಣ ಅಂತ ಸಾಕು ಇವತ್ತಿಗೆ. ಮತ್ತೆ ಕ್ರಿಕೆಟ್ ಆಡಕ್ ಹೋಗ್ತೀವಿ.
ಬಾಯ್ ಬಾಯ್.
ಬಾಯ್.
ಹೇ ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣ, ಚಾನಲ್ ಒಟ್ಟ ಬೆಳೆವಲ್ದಂತ ಏನ್ರ ಮಾಡಿ ಬೆಳೆಸ್ರು. ಈಗ ವಿಡಿಯೋ ಎಡಿಟ್ ಮಾಡಕತ್ತೀನಿ, ಇನ್ನೂ ಭಾಳ ಕಲಿಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.